ಯಾವಾಗ ನೀವು ಫಾರ್ನ್ ನೋಡುವುದನ್ನು ಬಿಡ್ತೀರಾ, ಆವಾಗ ನಿಮ್ಮ ಬ್ರೈನಲ್ಲಿ ಏನೇನು ಬದಲಾವಣೆ ಆಗುತ್ತೆ ಅಂತ ನೀವು ಯಾವತ್ತಾದರೂ ಯೋಚನೆ ಮಾಡಿದ್ದೀರಾ? ಫಾರ್ನ್ ನೋಡುವುದರಿಂದ ನೀವು ಏನೆಲ್ಲ ಪ್ರಾಬ್ಲಮ್ಸ್ಗಳನ್ನು ಎದುರಿಸಬೇಕಾಗತ್ತೆ ಅಂತ ಯಾವತ್ತಾದರೂ ಯೋಚನೆ ಮಾಡಿದ್ದೀರಾ? ಈ ಫಾರ್ನ್ ಅಡಿಕ್ಷನ್ನ ಪೂರ್ತಿ ಎಂಡ್ ಮಾಡೋದಕ್ಕೆ ನಾವು ಆರು ಸ್ಟೆಪ್ಸ್ ನೋಡೋಣ. ಈ ವಿಡಿಯೋದಲ್ಲಿ ನಾ ಏನೆಲ್ಲ ಹೇಳಕ್ ಹೊರಟಿದ್ದೀನಿ ಅದನ್ನ ಮ್ಯಾಥ್ಯೂ ಫ್ರ್ಯಾಡ್ ಅವರು ಬರೆದಿರುವ ಬುಕ್ ಫಾರ್ನ್ ಮಿತ್ ಇಂದ ಹೇಳ್ತಾ ಇದ್ದೀನಿ. ಈ ವಿಡಿಯೋದಿಂದ ನಿಮ್ಮ ಜೀವನದ ಅತಿ ದೊಡ್ಡ ಸಮಸ್ಯೆ ಹಿಂದೆ ಕೊನೆ ಆಗ್ಬಹುದು. ಸೊ ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ ಅಂತ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. So let's get started. ಈ ಬುಕ್ಕಲ್ಲಿ ಮ್ಯಾಥ್ಯೂ ಫ್ರ್ಯಾಡ್ ಅವರು ಒಂದು ಹದಿನೈದು ವರ್ಷದ ಹುಡುಗನ ಸ್ಟೋರಿ ಶೇರ್ ಮಾಡ್ಕೋತಾರೆ. ಆ ಹುಡುಗ ಹೈಸ್ಕೂಲಲ್ಲಿ ಇದ್ದಾಗ ತನ್ನ ಸ್ನೇಹಿತರ ಜೊತೆ ಬ್ರೌಸಿಂಗ್ ಮಾಡುವಾಗ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡ್ತಾನೆ ಮತ್ತು ಇದ್ದಕ್ಕಿದ್ದಂತೆ ಅವನು ಒಂದು ಎಂಥ ವೆಬ್ಸೈಟ್ಗೆ ತಲುಪ್ತಾನಂದ್ರೆ, ಒಂದು ಹದಿನೈದು ವರ್ಷದ ಹುಡುಗ ತಲುಪಬಾರದಂಥ ವೆಬ್ಸೈಟ್ಗೆ ತಲುಪ್ತಾನೆ. ಆ ಟೈಮಲ್ಲಿ ಅವನ ಶರೀರದಲ್ಲಿ ಬದಲಾವಣೆಗಳಾಗ್ತಿರ್ತವೆ. ಅದಕ್ಕೆ ಅವನು ಅದನ್ನೆಲ್ಲ ನೋಡುವುದಕ್ಕೆ ಶುರು ಮಾಡ್ತಾನೆ ಮತ್ತು ಪ್ರತಿದಿನ ಮುಚ್ಚಿ ಮುಚ್ಚಿ ಅಂತ ವಿಡಿಯೋಸ್ ನೋಡುವ ಅಭ್ಯಾಸ ಅವನಲ್ಲಿ ದಿನೇ ದಿನೇ ಹೆಚ್ಚಾಗುತ್ತಾನೆ ಹೋಗುತ್ತೆ. ಹೈಸ್ಕೂಲಲ್ಲಿ ಇದ್ದಾಗ ಆ ಹುಡುಗನಿಗೆ ಗೊತ್ತಿರಲಿಲ್ಲ ಫಾರ್ನೋಗ್ರಫಿಯಿಂದ ಅವನ ಬ್ರೈನ್ ಎಷ್ಟು ಹಾಳಾಗತ್ತೆ ಅಂತ. ಆದರೆ ಆ ಹುಡುಗನಿಗೆ ಒಂದು ವಿಷಯ ಗೊತ್ತಿತ್ತು, ಅದೇನಂದ್ರೆ ನಾ ತಪ್ಪು ಮಾಡ್ತಾ ಇದ್ದೀನಿ, ಇದನ್ನೆಲ್ಲ ಮುಚ್ಚಿ ಮುಚ್ಚಿ ಮಾಡ್ತಾ ಇದ್ದೀನಿ, ಯಾರ ಕೈಗಾದ್ರೂ ಸಿಕ್ಬಿದ್ರೆ ಅವಾಗ ನನ್ನ ಕತೆ ಏನು, ಇಂಥ ಭಯ ಅವನಿಗೆ ಕಾಡ್ತಿತ್ತು. ಮುಂದೆ ಕಾಲೇಜ್ಗೆ ಹೋದಾಗ ಅವನಲ್ಲಿ ಈ ಚಟ ಇನ್ನೂ ಹೆಚ್ಚಾಗತ್ತೆ. ಅದರಿಂದ ಅವನ ರಿಸಲ್ಟ್ ಹಾಳಾಗತ್ತೆ, ಅದರಿಂದ ಅವನ ಪ್ರೋಗ್ರೆಸ್ ಹಾಳಾಗತ್ತೆ, ಅವನು ಫೇಲ್ ಆಗ್ತಾನೆ. ಅವನಿಗೆ ಯಾವುದೇ ವಿಷಯದ ಮೇಲೆ ಕಾನ್ಸಂಟ್ರೇಟ್ ಮಾಡೋಕ್ಕಾಗ್ತಿರ್ಲಿಲ್ಲ, ಜನರ ಜೊತೆ ಮಾತಾಡೋದಕ್ಕೂ ಅವನು ಕಷ್ಟಪಡ್ತಿದ್ದ. ಹಾಗೆ ಮುಂದೆ ಅವನಲ್ಲಿ ಈ ವಿಡಿಯೋಸ್ ನೋಡುವ ಚಟ ಎಷ್ಟು ಹೆಚ್ಚಾಗತ್ತಂದ್ರೆ ಗಂಟೆ ಗಂಟೆಗಟ್ಟಲೆ ಅವನು ಇಂಥ ವಿಡಿಯೋಸ್ ನೋಡುವುದರಲ್ಲಿ ಕಳೀತಿರ್ತಾನೆ. ಆವಾಗ ಅವನಿಗೆ ಶಾಕ್ ಆಗತ್ತೆ, ಇಂಥ ಬಿಹೇವಿಯರ್ ಸರಿ ಅಲ್ಲ ಅಂತ. ಸೊ ಆಮೇಲೆ ಅವನು ಫಾರ್ ನೋಡುವುದನ್ನ ಬಿಡ್ತಾನೆ. ಆದ್ರೆ ಕೆಲವೇ ದಿನಗಳ ನಂತರ ಅವನು ಮೊದಲಿನಗಿಂತ ಜಾಸ್ತಿನೇ ನೋಡೋದಕ್ಕೆ ಶುರು ಮಾಡ್ತಾನೆ ಮತ್ತು ಅವನ ಬ್ರೈನ್ ಯಾವ ಲೆವೆಲ್ಗೆ ಡ್ಯಾಮೇಜ್ ಆಗತ್ತಂದ್ರೆ ಎಲ್ಲ ಹುಡುಗಿಯರನ್ನ ಅವನು ಬೇರೆ ದೃಷ್ಟಿಯಿಂದ ನೋಡಕ್ ಸ್ಟಾರ್ಟ್ ಮಾಡ್ತಾನೆ. ಅದರಿಂದ ಅವನಿಗೆ ಸ್ವತಃ ತನ್ನ ಮೇಲೆ ಅಸಹ್ಯ ಅನ್ಸತ್ತೆ. ಆ ಕಾರಣದಿಂದ ಅವನು ಫಾರ್ನ್ ನೋಡುವುದನ್ನ ಮತ್ತೆ ಬಿಡ್ತಾನೆ. ಆದ್ರೆ ಅವನು ಅದರಲ್ಲಿ ಫೇಲ್ ಆಗ್ತಾನೆ, ಮತ್ತೆ ನೋಡುವುದಕ್ಕೆ ಶುರು ಮಾಡ್ತಾನೆ ಮತ್ತು ಕೆಲವು ದಿನಗಳ ನಂತರ ಚಿಂತೆಗೆ ಒಳಗಾಗಿ ಮತ್ತೆ ನೋಡುವುದನ್ನ ಬಿಡ್ತಾನೆ. ಆದರೆ ಕೆಲವೇ ದಿನಗಳಲ್ಲಿ ಮತ್ತೆ ನೋಡುವುದಕ್ಕೆ ಶುರು ಮಾಡ್ತಾನೆ ಮತ್ತು ಇದು ಹೀಗೆ ರಿಪೀಟ್ ಆಗ್ತಾನೇ ಹೋಗುತ್ತೆ. ಆವಾಗ ಅವನಿಗೆ ರಿಯಲೈಸ್ ಆಗತ್ತೆ, ನಾನು ನಿಜವಾಗ್ಲೂ ಇದರಲ್ಲಿ ಸಿಕ್ಕಾಕೊಂಡಿದ್ದೀನಿ, ನಾ ಇದರಿಂದ ಆಚೆ ಬರುವುದಕ್ಕೆ ಯಾರ್ದಾದ್ರೂ ಸಹಾಯ ತಗೋಬೇಕು, ನನ್ನ ಈ ಸಮಸ್ಯೆ ಯಾರಿಗಾದರೂ ಹೇಳ್ಕೋಬೇಕು ಅಂತ ನಿರ್ಧಾರ ಮಾಡ್ತಾನೆ. ಅವರ ಕಾಲೇಜಲ್ಲಿ ಒಬ್ಬರು ಸೈಕಾಲಜಿ ಪ್ರೊಫೆಸರ್ ಇರ್ತಾರೆ. ಅವರು ಯಾವುದೇ ರೀತಿಯ ಚಟ ಬಿಡುವುದಕ್ಕೆ ಆರು ಸ್ಟೆಪ್ಸ್ ಹೇಳ್ಕೊಡ್ತಾರೆ. ಈ ಪ್ರೋಸೆಸ್ಸಲ್ಲಿ ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಮತ್ತು ಎಲ್ಲದಕ್ಕಿಂತ ಮೊದಲ ಸ್ಟೆಪ್ ಯಾವುದು ಅಂದರೆ ಸ್ವೀಕಾರ ಮಾಡಿ. ಅಡಿಕ್ಷನ್ ಇದೆ ಅಂತ, ಚಟ ಇದೆ ಅಂತ ಸ್ವೀಕಾರ ಮಾಡ್ಕೊಳ್ಳಿ. ತುಂಬ ಜನರಿಗೆ ಏನು ಅನ್ಸತ್ತಂದ್ರೆ ಫಾರ್ನ್ ನೋಡುವುದು ಅಥವಾ ಬಿಡುವುದು ನಮ್ಮ ಕೈಯಲ್ಲೇ ಇರುತ್ತೆ, ಅದರಲ್ಲೇನು ದೊಡ್ಡ ವಿಷಯ, ಇವತ್ತಿಲ್ಲ ನಾಳೆ ಬಿಟ್ಬಿಡ್ತೀವಿ ಅಂತ ಅನ್ಕೋತಾರೆ. ಆದರೆ ಇಂಥ ಜನ ಫಾರ್ನ್ ನೋಡುವುದನ್ನು ಯಾವತ್ತೂ ಬಿಡಲ್ಲ ಮತ್ತು ಅವರಿಗೆ ಅದರ ಚಟ ಇದೆ ಅಂತ ಸ್ವೀಕಾರನೂ ಮಾಡ್ಕೊಳ್ಳಲ್ಲ. ಯಾವಾಗ ಸೀರಿಯಸ್ಲಿ ನೀವು ಯಾವುದೇ ಕೆಟ್ಟ ಚಟ ಬಿಡುವ ಪ್ರಯತ್ನ ಮಾಡ್ತೀರಾ, ಆವಾಗ ನಿಮಗೇ ಗೊತ್ತಾಗುತ್ತೆ ನೀವು ಆ ಚಟ ಹಿಡ್ದಿಲ್ಲ, ಬದಲಿಗೆ ಆ ಚಟ ನಿಮ್ಮನ್ನು ಹಿಡಿದಿದೆ ಅಂತ. ಯಾವುದೇ ಚಟ ಬಿಡುವ ಮೊದಲ ನಿಯಮ ಏನಂದರೆ ಸ್ವೀಕಾರ ಮಾಡಿ ನಿಮಗೆ ಅದರ ಅಡಿಕ್ಷನ್ ಇದೆ ಅಂತ. ಈ ಅಡಿಕ್ಷನ್ ನಿಮ್ಮಲ್ಲಿ ಯಾಕಾಗತ್ತಂದರೆ ನಿಮ್ಮ ಬ್ರೈನಲ್ಲಿ ನ್ಯೂರೋ ಕೆಮಿಕಲ್ಸ್ಗಳಲ್ಲಿ ಬದಲಾವಣೆ ಆಗುತ್ತೆ. ಅದಕ್ಕೆ ನೀವು ಬೇಡ ಅಂದರೂ ನೀವು ಅಡಿಕ್ಟ್ ಆಗಿರುವ ವಿಷಯಗಳನ್ನೇ ಪದೇ ಪದೇ ಮಾಡ್ತೀರಾ. ಬಟ್ ಯಾವಾಗ ನೀವು ಸ್ವೀಕಾರ ಮಾಡ್ತೀರಾ ನಿಮಗೆ ಅಡಿಕ್ಷನ್ ಆಗಿದೆ ಅಂತ, ಆವಾಗ ಮಾತ್ರ ನೀವು ಹೊಸ ಹ್ಯಾಬಿಟ್ಸ್ ಮತ್ತು ಹೊಸ ಮೈಂಡ್ಸೆಟ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ. ಸ್ಟೆಪ್ ನಂಬರ್ ಟು, ಫಾರ್ನ್ ಬಿಡುವ ಸಮಯದಲ್ಲಿ ನಿಮ್ಮ ಶರೀರದಲ್ಲಿ ಐದು ಬದಲಾವಣೆಗಳಾಗ್ತವೆ. ಯಾವುದೇ ಚಟ ಬಿಟ್ಟ ತಕ್ಷಣ ನಿಮ್ಮ ಬ್ರೈನ್ ಅದೇ ಚಟ ಬೇಕು ಅಂತ ನಿಮಗೆ ಸಿಗ್ನಲ್ ಕೊಡತ್ತೆ ಮತ್ತು ಅದರಿಂದ ನಿಮಗೆ ತುಂಬ ತೊಂದರೆ ಆಗುತ್ತೆ. ಮತ್ತು ಕೆಲವರು ಮತ್ತೆ ತಿರುಗಿ ಫಾರ್ನ್ ನೋಡೋದಕ್ಕೆ ಶುರು ಮಾಡ್ತಾರೆ. ಆದರೆ ಯಾವುದೇ ಚಟ ಬಿಟ್ಟ ತಕ್ಷಣ ನಿಮ್ಮ ಬ್ರೈನ್ ಅದೇ ವಿಷಯ ಬೇಕು ಅಂತ ನಿಮಗೆ ಹೇಳುತ್ತೆ. ಆವಾಗ ನಿಮ್ಮಲ್ಲಿ ಮೊದಲ ಬದಲಾವಣೆ ಏನಾಗತ್ತೆ ಅಂದರೆ ಮೂಡ್ ಸ್ವಿಂಗ್ಸ್ ಮತ್ತು ಸ್ಯಾಡ್ನೆಸ್. ಯಾವಾಗ ನಿಮ್ಮ ಮೂಡ್ ಸರಿ ಇರಲ್ಲ ಆವಾಗ ನಿಮಗೆ ಯಾವುದೇ ಕೆಲಸ ಮಾಡೋದಕ್ಕೆ ಮನಸ್ಸೇ ಆಗಲ್ಲ. ಯಾವಾಗ ನೀವು ಫಾರ್ನ್ ನೋಡುವುದನ್ನು ಬಿಡ್ತೀರಾ ಆವಾಗ ನಿಮ್ಮಲ್ಲಿರುವ ನ್ಯೂರೋ ಟ್ರಾನ್ಸ್ಮಿಟರ್ ಲೈಕ್ ಸೆರೋಟೋನಿನ್ ಮತ್ತು ಗ್ಲುಟಾಮೇಟ್ಗಳ ರೆಗ್ಯುಲೇಷನ್ ಕೂಡ ಹಾಳಾಗುತ್ತೆ. ಆ ಕಾರಣದಿಂದ ನಿಮಗೆ ನಿಮ್ಮ ಇಮೋಷನ್ಸ್ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ನಿಮ್ಮಲ್ಲಿ ಮೂಡ್ ಸ್ವಿಂಗ್ಸ್ ಕಂಟಿನ್ಯೂ ಆಗ್ತವೆ. ಒಂದು ಕ್ಷಣ ನೀವು ಶಾಂತವಾಗಿ ಫೀಲ್ ಮಾಡ್ತೀರಾ ಮತ್ತು ಇನ್ನೊಂದು ಕ್ಷಣದಲ್ಲಿ ನಿಮಗೇ ಗೊತ್ತಿರಲ್ಲ ನಿಮ್ಮ ಮನಸ್ಸಿಗೆ ನೋವು ಯಾಕಾಗ್ತಿದೆ ಅಂತ. ನಿಮ್ಮ ಇಮೋಷನ್ಸ್ ಮತ್ತು ರಿಯಾಕ್ಷನ್ಸ್ ನಿಮಗೆ ಕಂಟ್ರೋಲೇ ಮಾಡೋಕ್ಕಾಗಲ್ಲ. ಅದರಿಂದ ನಿಮ್ಮಲ್ಲಿ ಫ್ರಸ್ಟ್ರೇಷನ್ ಕೂಡ ಹೆಚ್ಚಾಗತ್ತೆ. ಫಾರ್ನ್ ಬಿಡುವುದರಿಂದ ನಿಮ್ಮಲ್ಲಿ ಎರಡನೇ ಬದಲಾವಣೆ ಏನಾಗುತ್ತೆ ಅಂದರೆ ರಾತ್ರಿ ನಿಮಗೆ ನಿದ್ದೆ ಹತ್ತಲ್ಲ. ಯಾವಾಗ ನೀವು ರಾತ್ರಿ ಮಲಗುವಾಗ ಫಾರ್ನ್ ನೋಡಿ ಮಾಸ್ಟರ್ಬೇಷನ್ ಮಾಡ್ಕೋತೀರಾ ಆವಾಗ ನಿಮ್ಮ ಬ್ರೈನ್ಗೆ ಡೋಪಮೈನ್ ಹಿಟ್ ಸಿಗತ್ತೆ. ಅದರಿಂದ ನಿಮ್ಮ ಬ್ರೈನ್ ಶಾಂತವಾಗುತ್ತೆ ಮತ್ತು ನಿಮಗೆ ಬೇಗ ನಿದ್ದೆ ಹತ್ತತ್ತೆ. ಆದರೆ ಫಾರ್ನ್ ಬಿಟ್ಟಾಗ ನಿಮಗೆ ರಾತ್ರಿ ನಿದ್ದೆ ಮಾಡುವುದು ಕಷ್ಟ ಆಗತ್ತೆ. ಯಾಕಂದ್ರೆ ನಿಮ್ಮ ಬ್ರೈನ್ ಅನ್ಕೋತಿರತ್ತೆ, ರಾತ್ರಿ ಮಲಗುವಾಗ ನನಗೆ ಡೋಪಮೈನ್ ಸಿಗತ್ತೆ, ಇನ್ನೂ ಯಾಕೆ ಸಿಗ್ತಿಲ್ಲ ಅಂತ. ಅದು ಶಾಂತವಾಗಲ್ಲ. ಆ ಕಾರಣದಿಂದ ನೀವು ರಿಲ್ಯಾಕ್ಸ್ ಆಗಲ್ಲ ಮತ್ತು ತುಂಬ ಕಷ್ಟದಿಂದ ನಿಮಗೆ ನಿದ್ದೆ ಬರುತ್ತೆ. ಆದರೆ ಎಷ್ಟೇ ಕಷ್ಟ ಆದರೂ ರಾತ್ರಿ ಮಲಗುವಾಗ ಫಾರ್ನ್ ಯಾವುದೇ ಕಾರಣಕ್ಕೂ ನೋಡಬಾರ್ದು. ಫಾರ್ನ್ ನೋಡುವುದನ್ನು ಬಿಟ್ಟಾಗ ನಿಮ್ಮಲ್ಲಿ ಮೂರನೇ ಬದಲಾವಣೆ ಏನಾಗುತ್ತೆ ಅಂದರೆ ಕಾನ್ಸ್ಟಂಟ್ ಇರಿಟೇಷನ್. ಫಾರ್ನ್ ನೋಡುವುದರಿಂದ ನಿಮ್ಮ ಮನಸ್ಸಿಗೆ ಸ್ಯಾಟಿಸ್ಫ್ಯಾಕ್ಷನ್ ಸಿಗ್ತಾ ಇರುತ್ತೆ. ಆದರೆ ಈಗ ಆ ಸ್ಯಾಟಿಸ್ಫ್ಯಾಕ್ಷನ್ ಪಡೆಯುವುದಕ್ಕೆ ನಿಮ್ಮ ಹತ್ರ ಫಾರ್ನ್ ನೋಡುವ ಆಪ್ಷನ್ ಅವೈಲೇಬಲ್ ಇಲ್ಲ. ಸೊ ಅದರಿಂದ ನಿಮ್ಮಲ್ಲಿ ಸ್ಟ್ರೆಸ್ ಹುಟ್ಕೊಳ್ಳುತ್ತೆ ಮತ್ತು ಸ್ಟ್ರೆಸ್ಸಿಂದ ನಿಮ್ಮಲ್ಲಿ ಫ್ರಸ್ಟ್ರೇಷನ್ ಹೆಚ್ಚಾಗುತ್ತೆ. ಅದಕ್ಕೆ ನೀವು ಎಂಥ ಹ್ಯಾಬಿಟ್ಸ್ಗಳನ್ನು ನಿಮ್ಮದಾಗಿಸ್ಕೊಳ್ಬೇಕು ಅಂದರೆ ಆ ಹ್ಯಾಬಿಟ್ಸ್ಗಳಿಂದ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಸಿಗಬೇಕು. ಅಂದರೆ Meditation, yoga, mindfulness, playing sports ಇಂಥ ವಿಷಯಗಳನ್ನು ಪ್ರಾಕ್ಟೀಸ್ ಮಾಡಬೇಕು. ಫಾರ್ನ್ ನೋಡುವುದನ್ನು ಬಿಟ್ಟಾಗ ನಿಮ್ಮಲ್ಲಿ ನಾಲ್ಕನೇ ಬದಲಾವಣೆ ಏನಾಗತ್ತೆ ಅಂದರೆ ಸುಸ್ತು ಮತ್ತು ಉದಾಸೀನತೆ. ಯಾವುದೇ ಚಟ ಬಿಟ್ಟ ತಕ್ಷಣ ನಿಮ್ಮಲ್ಲಿ ಡೋಪಮೈನ್ ಲೆವೆಲ್ ಕಡಿಮೆ ಆಗುತ್ತೆ ಮತ್ತು ಯಾವಾಗ ಡೋಪಮೈನ್ ಲೆವೆಲ್ ತಕ್ಷಣ ಕಡಿಮೆ ಆಗುತ್ತೆ ಆವಾಗ ನಿಮ್ಮ ಬ್ರೈನ್ ಈಸಿ ಕೆಲಸ ಮಾಡುವುದಕ್ಕೂ ರೆಡಿ ಆಗಲ್ಲ. ನಿಮ್ಮ ಬ್ರೈನ್ ತುಂಬ ಲೇಸಿ ಆಗಿಬಿಡುತ್ತೆ. ಬಟ್ ಈ ಪ್ರಾಬ್ಲಮ್ನ ನೀವು ಕೆಲವೇ ದಿನ ಫೇಸ್ ಮಾಡಿದರೆ ಮುಂದೆ ನಿಮ್ಮ ಬ್ರೈನ್ ನಿಮಗೆ ಎಷ್ಟು ಸಹಾಯ ಮಾಡುತ್ತಂದರೆ ನೀವು ನಂಬಕ್ಕೂ ಆಗಲ್ಲ. ನೀವು ಅಷ್ಟು ಎತ್ತರಕ್ಕೆ ಬೆಳಿತೀರ, ಅಷ್ಟು ನಿಮ್ಮ ಬ್ರೈನ್ ನಿಮಗೆ ಸಪೋರ್ಟ್ ಮಾಡುತ್ತೆ. ಐದನೇ ಬದಲಾವಣೆ ಏನಾಗುತ್ತೆ ಅಂದರೆ ಫೇಲ್ಯೂರ್ ಮತ್ತು ನಾಚಿಕೆ. ಯಾವಾಗ ನೀವು ಫಾರ್ನ್ ನೋಡುವುದನ್ನು ಬಿಟ್ಟಿರ್ತೀರ ಆವಾಗ ಸೋಷಿಯಲ್ ಮೀಡಿಯಾದಲ್ಲಿ ಬರುವ ಕೆಲವು ಪೋಸ್ಟ್ ಅಥವಾ ಯಾವುದೋ ಪೋಸ್ಟರ್ ನಿಮಗೆ ಫಾರ್ನ್ ನೋಡುವ ಆಸೆ ಮತ್ತೆ ಹುಟ್ಟಿಸುತ್ತೆ. ನೀವು ಫೋಕಸಿಂದ ಕೆಲಸ ಮಾಡ್ತಿರ್ತೀರ, ಆದರೆ ಯಾವುದೋ ಒಂದು ನೆನಪು, ಪೋಸ್ಟ್ ನಿಮ್ಮನ್ನು ಟ್ರಿಗರ್ ಮಾಡುತ್ತೆ ಫಾರ್ನ್ ನೋಡುವುದಕ್ಕೆ. ಕೆಲವು ಸೈಂಟಿಸ್ಟ್ಸ್ ಏನು ಹೇಳ್ತಾರಂದರೆ ಫಾರ್ನ್ ಬಿಟ್ಟ ಮೂವತ್ತರಿಂದ ಅರವತ್ತು ದಿನಗಳವರೆಗೆ ನಿಮ್ಮ ಬ್ರೈನ್ ಅದೇ ಹಳೆ ಚಿತ್ರಗಳನ್ನು ರಿಪೀಟ್ ಮಾಡ್ತಿರತ್ತೆ. ಆವಾಗ ನಿಮ್ಮ ಬ್ರೈನ್ ಅದೇ ಹಳೆ ವಿಷಯಗಳನ್ನು ಮತ್ತೆ ಎಕ್ಸ್ಪೀರಿಯನ್ಸ್ ಮಾಡಬೇಕು, ಅದನ್ನೇ ಮಾಡಬೇಕು ಅಂತ ಆಸೆ ನಿಮ್ಮಲ್ಲಿ ಹುಟ್ಟಿಸತ್ತೆ. ಅದಕ್ಕೆ ಕೆಲವರು ಚಟ ಬಿಟ್ಟ ನಂತರ ಮತ್ತೆ ಮಾಡೋಕ್ಕೆ ಶುರು ಮಾಡ್ತಾರೆ, ಮತ್ತೆ ಫಾರ್ನ್ ನೋಡಿ ಮಾಸ್ಟರ್ಬೇಷನ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಅದಕ್ಕೆ ಯಾವಾಗ ನಿಮಗೆ ಆ ಥರ ಫಾರ್ನ್ ನೋಡಿ ಮಾಸ್ಟರ್ಬೇಷನ್ ಮಾಡ್ಕೋಬೇಕು ಅಂತ ಅನ್ಸತ್ತೆ, ಆವಾಗ ನೀವು ಒಂದು ಟೆಕ್ನಿಕ್ ಫಾಲೋ ಮಾಡಬೇಕು. ಅದೇನಂದರೆ, ಯಾವಾಗ ನಿಮಗೆ ಇಚ್ಛೆ ಆಗತ್ತೆ ಅಲ್ವಾ ಫಾರ್ನ್ ನೋಡೋದಕ್ಕೆ, ಆವಾಗ ನೀವು ನಿಮ್ಮ ಫೋಕಸ್ ನಿಮ್ಮ ಶ್ವಾಸದ ಮೇಲೆ ತರಬೇಕು ಮತ್ತು ನಿಮ್ಮಲ್ಲಿ ಬರುವ ಇಚ್ಛೆ ಮತ್ತು ಆಸೆಗಳನ್ನು ಸಮುದ್ರದ ಅಲೆಗಳ ಥರ ನೋಡಬೇಕು. ಅವು ಹಾಗೆ ಬರ್ತಾವೆ ಹೋಗ್ತವೆ, ಅದ್ರ ಬಗ್ಗೆ ಜಾಸ್ತಿ ತಲೆ ಕೆಡ್ಸ್ಕೋಬಾರ್ದು. ಸ್ಟೆಪ್ ನಂಬರ್ ತ್ರೀ, ನಂಬಿಕೆ. ನೀವೆಲ್ಲದಕ್ಕಿಂತ ಮೊದಲು ಸ್ವತಃ ನಿಮ್ಮ ಮೇಲೆ ನಂಬಿಕೆ ಇಡಬೇಕು. ಒಂದು ವೇಳೆ ಫಾರ್ನ್ ಬಿಡುವುದರಲ್ಲಿ ನೀವು ಫೇಲ್ ಆಗ್ತಿದ್ರೆ, ನಿಮ್ಮ ಮೇಲೆ ನಿಮಗೆ ವಿಶ್ವಾಸ ಇರಲಿಲ್ಲ ಅಂದರೆ ಬ್ರಹ್ಮಾಂಡದ ಶಕ್ತಿ ಮೇಲೆ ನಂಬಿಕೆ ಇಡಿ. ಇದೇ ಶಕ್ತಿ ನಿಮ್ಮನ್ನು ಇಲ್ಲಿವರೆಗೂ ಗೈಡ್ ಮಾಡಿ ತಗೊಂಡು ಬಂದಿದೆ. ಇದೇ ಶಕ್ತಿಯ ಸಹಾಯದಿಂದ ನಾನು ಈ ಚಟ ಬಿಟ್ಬಿಡ್ತೀನಿ ಅಂತ ನಂಬಿಕೆ ಇಟ್ಕೊಳ್ಳಿ. ಈ ನಂಬಿಕೆ ಇಡುವುದು ತುಂಬ ಮುಖ್ಯ. ಯಾಕಂದರೆ ಎಲ್ಲಿ ನಿಜವಾದ ನಂಬಿಕೆ ಇರುತ್ತೆ ಅಲ್ಲೇ ನಿಜವಾದ ಪ್ರಯತ್ನನೂ ಇರುತ್ತೆ. Step number four, eliminate access to pornography. Blocker ಆ್ಯಪ್ಸ್ಗಳನ್ನು ಉಪಯೋಗಿಸಿ, ಜಾಸ್ತಿ ಸೋಷಿಯಲ್ ಮೀಡಿಯಾ ಯೂಸ್ ಮಾಡಬೇಡಿ, ಅಡಲ್ಟ್ ಕಂಟೆಂಟ್ ನೋಡಬೇಡಿ. ಇಂಥ ವಿಷಯಗಳನ್ನು ನೀವು ಎಲಿಮಿನೇಟ್ ಮಾಡಿದರೆ ನಿಮ್ಮಲ್ಲಿ ಯಾವುದೇ ಥರ ಟೆಂಪ್ಟೇಷನ್ ಆಗಲ್ಲ, ಯಾವುದೇ ಆಸೆ ಹುಟ್ಕೊಳ್ಳಲ್ಲ. ಸ್ಟೆಪ್ ನಂಬರ್ ಫೈವ್, ಒಳ್ಳೆ ರೂಢಿಗಳ ಲಿಸ್ಟ್ ಮಾಡ್ಕೊಳ್ಳಿ. ಫಾರ್ನ್ ನೋಡುವ ಚಟ ಬಿಡುವುದಕ್ಕೆ ಯಾವ ರೂಢಿಗಳು ನಿಮಗೆ ಸಹಾಯ ಮಾಡ್ತವೆ ಅಂಥ ರೂಢಿಗಳನ್ನು ಒಂದು ಪೇಜ್ ಮೇಲೆ ಬರೆದಿಟ್ಕೊಳ್ಳಿ ಮತ್ತು ಸ್ಟಾರ್ಟಿಂಗಲ್ಲಿ ಆ ರೂಢಿಗಳಲ್ಲಿ ಅಟ್ಲೀಸ್ಟ್ ಮೂರು ರೂಢಿಗಳನ್ನು ಫಾಲೋ ಮಾಡಿ. ಸ್ಟೆಪ್ ನಂಬರ್ ಸಿಕ್ಸ್, ಆ ಹದಿನೈದು ವರ್ಷದ ಹುಡುಗ ಏನು ಹೇಳ್ತಾನಂದ್ರೆ, ಸ್ಟಾರ್ಟಿಂಗಲ್ಲಿ ಅವನಿಗೆ ಈ ಚಟ ಬಿಡೋದಕ್ಕೆ ತುಂಬಾನೇ ಕಷ್ಟ ಆಯಿತು, ಕಂಪ್ಲೀಟ್ಲಿ ಅವನಿಗೆ ಇದನ್ನ ಬಿಡೋಕ್ಕಾಗಲಿಲ್ಲ. ಆದರೆ ಸಮಯದ ಜೊತೆ ಅವನಲ್ಲಿ ಸ್ವಲ್ಪ ಸ್ವಲ್ಪ ಆತ್ಮವಿಶ್ವಾಸ ಹೆಚ್ಚಾಗುತ್ತಾ ಹೋಯಿತು. ಅವನ ಥರನೇ ಈ ಥರ ಸಮಸ್ಯೆಗೆ ಬಲಿಯಾದವರನ್ನ ಅವನು ಫ್ರೆಂಡ್ಸ್ ಮಾಡ್ಕೋತಾನೆ ಮತ್ತು ಅವರು ಒಂದು ಗ್ರೂಪ್ ಕ್ರಿಯೇಟ್ ಮಾಡ್ತಾರೆ ಮತ್ತು ಎಲ್ಲರೂ ಸೇರಿ ಒಂದು ನಿರ್ಧಾರ ಮಾಡ್ತಾರೆ, ಇನ್ನು ಫಾರ್ನ್ ಬಿಡುವುದಕ್ಕೆ ನಾವು ಒಬ್ರಿಗೊಬ್ರು ಸಪೋರ್ಟ್ ಮಾಡೋಣ, ಒಬ್ರಿಗೊಬ್ರು ಮೋಟಿವೇಟ್ ಮಾಡೋಣ ಅಂತ ನಿರ್ಧಾರ ಮಾಡ್ತಾರೆ.
ಮತ್ತು ಕೇವಲ ಹದಿನಾಲ್ಕು ತಿಂಗಳಲ್ಲಿ ಈ ಅಡಿಕ್ಷನ್ ಇಂದ ಪೂರ್ತಿ ಆಚೆ ಬರ್ತಾರೆ. ಆ ಹುಡುಗನಿಗೆ ಈಗ ಫಾರ್ನ್ ಬಿಟ್ಟು ಐದು ವರ್ಷ ಆಗಿದೆ. ಈಗ ಫಾರ್ನ್ ಬಗ್ಗೆ ಯೋಚನೆ ಮಾಡುವ ಇಚ್ಛೆನೂ ನನಗೆ ಆಗಲ್ಲ ಅಂತ ಹೇಳ್ತಾನೆ. ಈ ಅಡಿಕ್ಷನ್ ಇಂದ ಆಚೆ ಬಂದ್ಮೇಲೆ ಆ ಹುಡುಗನಿಗೆ ಏನ್ ರಿಯಲೈಸ್ ಆಗುತ್ತೆ ಅಂದ್ರೆ, ಆ ಅಡಿಕ್ಷನ್ ಅವನ ಜೀವನದ ಎಲ್ಲಾ ಖುಷಿಗಳನ್ನ ಕಿತ್ಕೋತಾ ಇತ್ತು. ಈಗ ನಾನು ತುಂಬಾ ಕಾನ್ಫಿಡೆಂಟ್ ಫೀಲ್ ಮಾಡ್ತೀನಿ, ಪಾಸಿಟಿವ್ ಆಗಿರ್ತೀನಿ ಮತ್ತು ಈ ಚಟದಿಂದ ಆಚೆ ಬಂದಿದ್ದಕ್ಕೆ ಹೆಮ್ಮೆ ಪಡ್ತೀನಿ ಅಂತ ಹೇಳ್ತಾನೆ. ಆ ಹುಡುಗ ಕೊನೆಗೆ ಒಂದು ಮೆಸೇಜ್ ಏನ್ ಕೊಡ್ತಾನಂದ್ರೆ, ಫಾರ್ನ್ ಬಿಡುವುದರಲ್ಲಿ ನೀವು ಎಷ್ಟು ಸಲ ಫೇಲ್ ಆಗ್ತೀರಾ ಅದು ಇಂಪಾರ್ಟೆಂಟ್ ಅಲ್ಲ, ಬದಲಿಗೆ ನೀವು ಅದನ್ನ ಬಿಡುವುದಕ್ಕೆ ಎಷ್ಟು ಪ್ರಯತ್ನ ಮಾಡ್ತೀರಾ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಎಲ್ಲ ನಿಮ್ಮ ಪ್ರಯತ್ನದಲ್ಲೇ ಇದೆ ಅಂತ ಹೇಳ್ತಾನೆ. ಹಾಗಿದ್ರೆ ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡುವುದನ್ನು ಮರಿಬೇಡಿ ಮತ್ತು ಈ ಚಟದಿಂದ ಆಚೆ ಬರುವುದಕ್ಕೆ ಪ್ರೇರಣೆ ಮಾಡುವಂಥ ಒಂದು ಲೈನ್ ಕೆಳಗಡೆ ಕಮೆಂಟ್ ಮಾಡಿ. ಯಾಕಂದರೆ ಅದನ್ನು ಒಬ್ರಿಗೊಬ್ರು ಓದ್ತಾರೆ, ಅದರಿಂದ ಕೆಲವರು ಮೋಟಿವೇಟ್ ಕೂಡ ಆಗ್ಬೋದು ಅಲ್ವಾ. ಸೊ ಮತ್ತೆ ಇದೇ ಥರ ಇಂಟ್ರೆಸ್ಟಿಂಗ್ ಮತ್ತು ನಾಲೆಜಬಲ್ ವಿಡಿಯೋಸ್ಗೋಸ್ಕರ ನಮ್ಮ ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. And finally, thanks for watching.